ಬಟ್ ನಂಗೆ ಚಿಕ್ಕವಳಿದ್ದಾಗಿಂದ ಒಂದು 4-5ನೇ ಕ್ಲಾಸಿಂದನೂ ನಂಗೆ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮ ನೋಡ್ತಾ ಇದ್ದೆ. ಅದರಲ್ಲಿ ಬಾಲಸುಬ್ರಹ್ಮಣ್ಯ ಸರ್ ಹತ್ರ ಹೋಗಿ ಒಂದ್ಸಲ ಹಾಡ್ಬೇಕು ಹಾಡ್ಬೇಕು ಅನ್ನೋದು ನಂಗೆ ತುಂಬಾ ಹುಚ್ಚು. ಸಿಚುವೇಶನ್ಗೆ ತಕ್ಕಂಗೆ ಹಾಡ್ತೀನಿ, ನಂಗೆ ಅದು ಮುಂಚೆಯಿಂದನೂ ಬಂದ್ಬಿಟ್ಟಿದೆ. ಸೊ ಅಲ್ಲಿಂದ ನಂಗೆ ಇಂಡಸ್ಟ್ರಿ ಮೇಲೆ ಒಂಥರ ಒಲವು, ಹಾಡಬೇಕು, ಇಲ್ಲ ನೃತ್ಯ, ಭರತನಾಟ್ಯಂಗೆ ಹೋಗಿ ಸೇರ್ಕೊಂಡೆ 6 ತಿಂಗಳಿಗೆ ಡ್ರಾಪ್ ಔಟ್ ಆದೆ. ಸೊ ಅದಾದ್ಮೇಲೆ ನಂಗೆ I just don't want to complete engineering. ನಾನು ನಮ್ಮ ಅಪ್ಪ ಅಮ್ಮಂಗೆ ಹೇಳಿದೆ, ನಾನು ನನಗೆ ಫ್ಯಾಷನ್ ಡಿಸೈನಿಂಗಲ್ಲಿ ಇಷ್ಟ ಇದೆ, ಪ್ಲೀಸ್ ಅದಕ್ಕೆ ಸೇರಿಸಿ. They said no, ನಿಮ್ಮ ಮಾವನ ಮಕ್ಕಳು ಎಲ್ಲರೂ ಹೋಗಿ ಇಂಜಿನಿಯರ್ ಆಗ್ತಾರೆ, ನೀನು ಅವ್ರ ಮುಂದೆ ಫ್ಯಾಷನ್ ಡಿಸೈನಿಂಗ್ ಮಾಡಿ ಬಟ್ಟೆ ಹೊಲಿತೀಯಾ ಅಂತ ಅವ್ರು ಹೇಳಿದ್ರು. ಸೊ it's okay, ಏನು ಮಾಡೋಕ್ಕಾಗಲ್ಲ, ಆ ಟೈಮಲ್ಲಿ ನಾವು ತಂದೆ ತಾಯಿ ಮಾತು ಕೇಳಲೇಬೇಕಾಗತ್ತೆ, ಇಲ್ಲ ಮನೆಯಿಂದ ಆಚೆ ಹೋಗ್ಬಿಡು ಅಂತ ಹೇಳ್ಬಿಡ್ತಾರೆ. ಸೊ ಏನು ಮಾಡಿದೆ, ಓಕೆ ಎಲ್ಲ ಒಪ್ಕೊಂಡೆ, ಎಲ್ಲ ಆಯಿತು. ನಾನು ಬ್ಯಾಂಗ್ಳೂರಿಗೆ ಜಾಬ್ ಹುಡ್ಕೊಂಡು ಬಂದಾಗ ನನಗೆ ಜಯನಗರಲ್ಲಿ ಫಸ್ಟ್ ನಾನು ಕೆಲಸ ಶುರು ಮಾಡಿದ್ದು ಮೋಶಿ ಮೋಶಿ ಸಾಫ್ಟ್ವೇರ್ ಕಂಪ್ನಿಲಿ. ಸೊ ನಮ್ಮಪ್ಪ ಹೆಂಗೆ ಅಂದರೆ, ಅವರಿಗೆ ಇವಾಗ ಅವರೇ ನನ್ನ ಹುಟ್ಟಿಸಿರೋದ್ರಿಂದ ಅವ್ರಿಗೊಂದು ಇದು ಇರುತ್ತೆ, ಭಯ ಇರುತ್ತೆ, ನನ್ನ ಮಗಳು ಏನು ಅನ್ನೋ ಒಂದು ಗ್ರಿಪ್ ಇಂಟ್ ಎಲ್ಲ ಗೊತ್ತಿರತ್ತೆ ಅವ್ರಿಗೆ. ಸೊ ನಾನು ಹೋಗ್ತೀನಿ, ನನಗೆ ಜಾಬ್ ಇದಾಗಿದೆ, ನಾನು ಬಸ್ಸಲ್ಲಿ ಹೋಗ್ತೀನಿ, ಬಸ್ ಬುಕ್ ಮಾಡ್ಕೊಡಿ ಸಾಕು. What he said, no, you can't go alone, ಒಬ್ಬರೇ ಹೋಗೋದಕ್ಕಾಗಲ್ಲ, ನಾನು ಬರ್ತೀನಿ. He came with me, ನನ್ನ ಜೊತೆಗೆ ಬಂದು ಕಂಪ್ನಿಲಿ ಕುತ್ಕೊಂಡು ನನ್ನ ಇಂಟರ್ವ್ಯೂ ಮುಗಿಯೋವರೆಗೂ ವೇಟ್ ಮಾಡಿ, ನೆಕ್ಸ್ಟ್ ಅವ್ರ ಅಪ್ಡೇಟ್ ಏನು ಕೊಡ್ತಾರೆ ಅಂತ ನೋಡ್ಬಿಟ್ಟು he went off. ಅಂದ್ರೆ ಅವ್ರಿಗೆ ಎಲ್ಲೋ ಒಂಥರ ಭಯ, ನನ್ನ ಮಗಳಿಗೆ ಇಂಡಸ್ಟ್ರಿ ಮೇಲೆ ಸ್ವಲ್ಪ ಜಾಸ್ತಿ ಒಲವು, ನಮಗೆ ಇಲ್ಲಿ ಹೋಗ್ತೀನಿ ಅಂತ ಹೇಳಿ ಅಲ್ಲಿಗೆ ಸೇರ್ಕೊಂಡ್ ಬಿಡ್ತಾಳೇನೋ ಅಂತ.
ಅಂದ್ರೆ ಅರ್ಥ ಹಾಳಾಗ್ಬಿಡ್ತಾಳೆ, ಟ್ರ್ಯಾಕ್ ಬಿಟ್ಟು ಹೋಗ್ಬಿಡುತ್ತೆ, ತಪ್ಪು, ಆ ತರದ್ ಅನ್ಸಿಕೆನೋ ಏನು?
ಅಂದ್ರೆ ಅವ್ರಿಗೇನ್ ಭಯ ಅಂದ್ರೆ ಸರ್, ಇವಾಗ ನಮ್ಮ ಒಂದು ಫ್ಯಾಮಿಲಿಗೆ ಅಥವಾ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನಮ್ಮ ಅಲ್ಲಿ ನಮ್ಗೆಲ್ಲ ಅದು ಇಂಡಸ್ಟ್ರಿ ಅಂದ್ರೆ ತುಂಬಾ ಹೊಸದು. ಇಂಡಸ್ಟ್ರಿಲಿ ಕೆಲಸ ಮಾಡ್ತಾರೆ, ಏನೋ ಒಂಥರ ಭಯ ಅವ್ರಿಗೆ, ಜನ ಹೆಂಗ್ ನೋಡ್ತಾರೆ, ಜನ ಹೆಂಗ್ ಟ್ರೀಟ್ ಮಾಡ್ತಾರೆ ಅನ್ನೋ ಒಂದು ಇದು ಅವ್ರಿಗೆ. ಸೊ ಬಟ್ ನಾನು ಏನ್ ಹೇಳ್ತಿದ್ದೆ, ನಾವ್ ಹೆಂಗಿರ್ತೀವಿ ಹಂಗೆ ನಮ್ಮನ್ ಜನ ಟ್ರೀಟ್ ಮಾಡ್ತಾರೆ, ಹಂಗೆ ಜನ ನಮ್ಮನ್ ತಗೋತಾರೆ. ಬಟ್ ದೇವರ್ ನೀನು ತುಂಬಾ ಯಂಗ್ ಇದೆಯಾ, ಅದನ್ನ ಹೇಳ್ಕೊಂಡು ಮುನ್ನುಗ್ಗೋದಕ್ಕೆ, we are matured enough to teach or to tell something to you ಅಂತ ಅವರ ಒಂದು ಒಪಿನಿಯನ್ ಇದ್ದಿತ್ತು.
Okay, let us know. ಅಂದ್ರೆ ವಿದ್ಯಾ ಅನ್ನೋ ಹೆಣ್ಮಗಳು, is she a pampered kid?
ಹಾ, ಸ್ವಲ್ಪ.
ಏನ್ ಲೆಕ್ಕಾಚಾರ ಅದು? ಸ್ವಲ್ಪ ನಾಟ್ ಸ್ವಲ್ಪ ಅಂದ್ರೆ ಇದೊಂಥರ ಅಗ್ರಿ ಟು ಡಿಸಗ್ರಿ ತರ ಇದೆ.
ಪೂರ ಹೆಂಗ್ ಹೇಳ್ಬೇಕು ಗೊತ್ತಿಲ್ಲ.
ಎಷ್ಟು ಜನ ಮಕ್ಕಳು ನೀವು?
ನಾನು ಅಣ್ಣ ಇಬ್ರೆ.
ಇಬ್ರೆ. ಹಂಗಿದ್ಮೇಲೆ ಹೆಣ್ಮಕ್ಳ ಮೇಲೆ ಲವ್ ಜಾಸ್ತಿ ಇದ್ದೇ ಇರುತ್ತಲ್ಲ.
ನಮ್ಮ ಅಪ್ಪಂಗ್ ಲವ್ ಜಾಸ್ತಿ, ಆದ್ರೆ ಒಂದು ಬಂಡ ಧೈರ್ಯ ಅವ್ರಿಗೆ, ನನ್ನ ಮಗಳು ಎಲ್ ನುಗ್ಗಿದ್ರು ಏನ್ ಮಾಡಿದ್ರು ಯಾರಿಗೂ ಬಗ್ಗಲ್ಲ, ಅವಳ ಕೆಲಸ ಹಿಡ್ದಿದ್ ಮಾಡ್ತಾಳೆ. ಬಟ್ ಆದ್ರೆ ಸ್ಟಾರ್ಟಿಂಗ್ ನಂಗೆ ಇಂಜಿನಿಯರಿಂಗ್ ಮುಗ್ದು ನಾನು ಬ್ಯಾಂಗ್ಳೂರಿಗೆ ಬಂದಾಗ ಅವ್ರಿಗೂ ಒಂದ್ ಭಯ ಇರುತ್ತಲ್ಲ, ಬ್ಯಾಂಗ್ಳೂರ್ ಹೊಸ ಸಿಟಿ, ಹೆಂಗೋ ಏನೋ, ನಮ್ಮೂರಲ್ಲಿ ಇದ್ದಾಗ ಅವಳದೇ ಇದ್ರಲ್ಲಿ ಇದು.
ಬಟ್ ಟೆಲ್ ಮಿ, ನಿಮ್ಮೂರು ಅಂದ್ರೆ ಯಾವುದು?
ದಾವಣಗೆರೆ.
ದಾವಣಗೆರೆ ಸಿಟಿ?
ಹಾ, city.
Proper city.
Proper city.
So ಮಧ್ಯ ಕರ್ನಾಟಕದ ಹೆಣ್ಮಗಳು ವಿದ್ಯಾ.
ಹೌದು.
ವಿದ್ಯಾ ಪುಟಾಣಿ ಹುಡುಗಿ ಆಗಿದ್ದಾಗ ಹೆಂಗಿದ್ಲು ಆಕೆ?
ತುಂಬಾ ತುಂಟಿ, ತರ್ಲೆ, ಯಾರ ಮಾತು ಕೇಳ್ತಿರ್ಲಿಲ್ಲ. ಸ್ಕೂಲಿಂದ ಹಿಡಿದು ಡಿಗ್ರಿವರೆಗೂ ನಮ್ಮಪ್ಪ ಪ್ರತಿ ವರ್ಷ ಕಾಲೇಜಿಗೆ ಸ್ಕೂಲಿಗೆ ಬರ್ಲೇಬೇಕಿತ್ತು.
ಏಕೆ?
ಅಷ್ಟು ಕಂಪ್ಲೇಂಟ್ಸ್ ನನ್ ಮೇಲೆ.
ಓ, ಪೇರೆಂಟ್ಸ್ ಕರ್ಕೊಂಬನ್ನಿ, ಪೇರೆಂಟ್ಸ್ ಕರ್ಕೊಂಬನ್ನಿ ಕತೆ ಇದು.
ಹಾ, ಪ್ರತಿ ಸಲಾನು ಒಂದು ಇಲ್ಲ ಎಕ್ಸಾಮ್ ಅಲ್ಲಿ ಕಾಪಿ ಮಾಡಿ ಅಥವಾ ಚೀಟ್ ಮಾಡಿ ಸಿಗಾಕೊಂಡಿರ್ತಿದ್ದೆ, ಇಲ್ಲ ಲೆಕ್ಚರರ್ಸ್ಗೆ ಎದುರಾಕೊಂಡು ಏನೋ ವಾಪಸ್ ಬೈದ್ ಬಿಟ್ಟು ಸಿಗಾಕೊಂಡಿರ್ತಿದ್ದೆ.
ನನ್ನ ಸ್ಕೂಲ್ ಮತ್ತೆ ಕಾಲೇಜ್ ಜರ್ನಿ ಹೆಂಗೆ ಅಂದ್ರೆ almost oppose to lecturers, teachers.
ಯಾರು ಇದನ್ನ ಫಾಲೋ ಮಾಡಬೇಡಿ.
<laughs>
ಚೆನ್ನಾಗಿದೆ. ಬಟ್ ಎಲ್ಲೋ ಯಾರೋ ಈ ಥರದ ಡೇಸ್ಗಳೆಲ್ಲ ಇದೆಲ್ಲ ಮಾಡಿರ್ತಾರೆ, ಚಿಕ್ಕ ಪುಟ್ಟದೆಲ್ಲ ಮಾಡಿರ್ತಾರೆ. ನೀವು that rebellish kind of a girl ನೀವು ಹಂಗಾರೆ.
ಹೌದು ಸರ್. ಆಮೇಲೆ ಇನ್ನೊಂದೇನು ಅಂದ್ರೆ ಓದ್ತಿದ್ದೆ, ಓದಲ್ಲ ಅಂತ ಅಲ್ಲ. ಜಾಸ್ತಿ ಕಾಪಿ ಹೊಡೆದು ಪಾಸ್ ಆಗಿರೋದೇ ಅದಂತೂ ಪಕ್ಕ. ಅದನ್ನ ನಾನು ಓಪನ್ ಆಗಿ ಹೇಳ್ಕೊತೀನಿ, ಅದ್ರಲ್ಲಿ ಡೌಟೇ ಇಲ್ಲ. ನಂಗೆ ಹೆಂಗೆ ಅಂದ್ರೆ ಗರ್ಲಿಶ್ ಥಿಂಗ್ ಅನ್ನೋದ್ಕಿಂತ ನಂಗೊಂದು ಹುಡುಗ ಆಗಿರೋದು ಇಷ್ಟ.
ಚೆನ್ನಾಗಿದೆ ಇದು. ಆ?
ನಂಗೆ ಜೀವನದಲ್ಲಿ ಹುಡುಗಿ ಆಗಿ ಹುಟ್ಟಿರೋದ್ಕಿಂತ ಹುಡುಗ ಆಗಿ ಹುಟ್ಟಬೇಕಿತ್ತು ಅನ್ನೋ ಆಸೆ ನಂಗೆ ತುಂಬಾ ಇದೆ. ನಮ್ಮಪ್ಪ ನಂಗೆ ಯಾವಾಗ್ಲೂ ಹೇಳ್ತಿರ್ತಾರೆ, ನೀನ್ ಹೇಳೋದಕ್ಕೆ ನಿಮ್ಮ ಅಣ್ಣ ಹುಡುಗಿ ಆಗ್ಬೇಕಿತ್ತು, ನೀನ್ ಹುಡುಗ ಆಗ್ಬೇಕಿತ್ತು ನೋಡು ಅಂತ.
ಯಾಕೆ, ಅವ್ನು ತುಂಬಾ ಸೈಲೆಂಟಾ?
ಅಣ್ಣ ನಂತರ ಇಲ್ಲ, ಅವ್ನ್ ಸೈಲೆಂಟು. ಅವ್ನ ಆಫೀಸಿಗೆ ಹೋಗಿ ಬಂದ, ವರ್ಕ್ ಮುಗಿಸಿದ್ನ, ಅವನದೇ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಅಲ್ಲಿ ಇದ್ನ, ಅಷ್ಟೇ ಅವನು. ಬಟ್ ನಾನ್ ಹಂಗಲ್ಲ, ನಂಗೆ ಜನ ಬಳಕೆ ಜಾಸ್ತಿ. ಆಮೇಲೆ ಯಾರನ್ನಾದ್ರೂ ಕಂಡ್ರೆ ಚೆನ್ನಾಗಿ ಹಚ್ಕೋತೀನಿ, ಮಾತಾಡ್ತೀನಿ, ಅವರಿಂದ ಜಾಸ್ತಿ ನಾಲೆಡ್ಜ್ನ ತಿಳ್ಕೊತೀನಿ. ಹಂಗೆ ನನ್ನ mentality.
So you are fully outspoken, extrovert and dashing.
Yeah.
ಅದು ಅವಾಗಿಂದನು ಯಾರ ಜೀನ್ ಅದು? ಅಪ್ಪಂದ, ಅಮ್ಮಂದ?
ಅಪ್ಪನ್ ಜೀನು.
ಓ.
ನಮ್ಮಪ್ಪ ಸಿರಿಗೆರೆ ಸಂಸ್ಥೆಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ರು. ಸೊ ಅವ್ರಿಗೂ ಏನಾಯ್ತು, ಸ್ಯಾಲ್ರಿ ಕಮ್ಮಿ ಕೊಡ್ತಾರೆ ಅಂದ್ರೆ ಮನೇಲಿ ತೋಟ ಹೊಲ ಎಲ್ಲ ಇತ್ತು, ಏನು ನಾರ್ಮಲ್ ಅಂತೀರ, ಎಲ್ಲ ಚೆನ್ನಾಗೇ ಇತ್ತು. ಸೊ ಅವ್ರಿಗೇನಾಯ್ತು, ಇಲ್ಲಿ ಕಡಿಮೆ ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ಆಮೇಲೆ ವರ್ಷ ಆದ್ರೂ ಕೆಲವೊಂದ್ಸಲ ಸ್ಯಾಲ್ರಿ ಕೊಟ್ಟಿಲ್ಲದೆ ಇರೋಂಥ ಟೈಮು ಇತ್ತಂತೆ. ಅವ್ರು ಏನ್ ಮಾಡಿದ್ರು, ಅವ್ರ ತಂದೆ ಹತ್ರ ಹೋಗಿ ಕೇಳಿದ್ರಂತೆ, ನಾನು ಬಿಸ್ನೆಸ್ ಮಾಡ್ಬೇಕು, ನಂಗೆ ಒಂದ್ ಸ್ವಲ್ಪ ದುಡ್ಡು ಕೊಡಿ. ದಾವಣಗೆರೆ, ನಮ್ಮ ಅಪ್ಪ ಹುಟ್ಟಿದ್ದೆಲ್ಲ ಚಿತ್ರದುರ್ಗ. ಸೊ ಒಂದ್ ಸ್ವಲ್ಪ ದುಡ್ಡು ಕೊಡಿ, ನಾನು ಅಲ್ಲಿ ಹೋಗಿ ಹೆಂಗೋ ಜೀವನ ಸಾಗಿಸ್ಕೋತೀನಿ, ಇದು ಮಾಡ್ತೀನಿ ಅಂತ ಹೇಳಿ. ನಮ್ಮ ತಾತ ಏನ್ ಮಾಡಿದ್ದಾರೆ, ನೀನ್ ಇವಾಗ ಬಿಸ್ನೆಸ್ ಶುರು ಮಾಡೋ ಟೈಮ್ ಅಲ್ಲ ನಿನಗೆ, ನೀನ್ ಬೇಕಂದ್ರೆ ಕೆಲ್ಸಕ್ಕೆ ಹೋಗು, ಇಲ್ಲ ಮನೆಯಿಂದ ಆಚೆ ಹೋಗು. ಮನೆಯಿಂದ ಆಚೆ ಹಾಕಿದ್ರು ನಮ್ಮಪ್ಪನ. ಮನೆಯಿಂದ ಆಚೆ ಹಾಕಿದ್ಮೇಲೆ ಏನ್ ಮಾಡಿದ್ರು, ಅರ್ಜೆಂಟಾಗಿ ಮದ್ವೆ ಮಾಡಿಸ್ಬಿಟ್ರು. ಇವ್ನ್ ಮನೆಯಿಂದ ಆಚೆ ಹಾಕ್ಬಿಟ್ರೆ ಜವಾಬ್ದಾರಿ ಬರಲ್ಲ, ಮದ್ವೆ ಆಗ್ಲಿ ಇವನಿಗೆ ಜವಾಬ್ದಾರಿ ಬರುತ್ತೆ ಅಂತ ಹೇಳಿ. ಅವ್ರ ಏನ್ ಮಾಡಿದ್ರು, ಅವ್ರ ಹತ್ರ ಇವ್ರ ಹತ್ರ ಯಾವತ್ತೂ ಮನೆ ಬ್ಯಾಕ್ ಗ್ರೌಂಡ್ ಇಂದ ಅವ್ರು ದುಡ್ಡು ತಗೊಂಬಂದ್ ಹಾಕೇ ಇಲ್ಲ, 1 ರೂಪಾಯಿನೂ ಹಾಕಿಲ್ಲ.
ಮತ್ತೆ?
ಅಪ್ಪ ಇವಾಗ ರೈಸ್ ಬಿಸ್ನೆಸ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ನಡೀತಾ ಇದೆ ಅವ್ರದ್ದು ರೈಸ್.
ರೈಸ್ ಮಿಲ್ಲ?
ಹಾ, ರೈಸ್ ಮಿಲ್ ಇಲ್ಲ, ಪುಣೆ, ಮಹಾರಾಷ್ಟ್ರ ಆ ತರ ಎಕ್ಸ್ಪೋರ್ಟ್ ಮಾಡ್ತಾರೆ.
ಎಕ್ಸ್ಪೋರ್ಟ್ ಎಲ್ಲ ಮಾಡೋದು ಬೇರೆ. ಓಕೆ.
ಸೊ ಅವ್ರ ತರ ನಾನು, ನನ್ನ ಕ್ಯಾರೆಕ್ಟರ್ ಏನು ಇಲ್ದೇನು ಏನೋ ಒಂದ್ ಕೆಲಸ ಹುಟ್ಟಿಸ್ಕೊಂಡು ಬದುಕ್ಬೋದು.
ಸೊ ಅಮ್ಮ ಮತ್ತು ನಿಮ್ಮ ಅಣ್ಣ ಪುಣ್ಯಕೋಟಿ.
<laughs> ಸೇಮ್, ಅವರಿಬ್ರು ಪುಣ್ಯಕೋಟಿ ತರನೇ.
ನೀವಿಬ್ರು ಹುಲಿ ಅನ್ಬೇಡಿ, ಆಮೇಲೆ ವ್ಯಾಘ್ರಗಳಾಗಿ.
ಇಲ್ಲ, ವ್ಯಾಘ್ರರ ಹುಲಿ ಇನ್ the matter of ಕೆಲ್ಸ.
ಕೆಲ್ಸ, ಹಂಗೆ.
ಬಟ್ ಜನಗಳನ್ನ ಅಥವಾ ನಮ್ಮವ್ರನ್ನ ತುಂಬಾ ಪ್ರೀತಿಯಿಂದಾನೇ ಟ್ರೀಟ್ ಮಾಡ್ತೀವಿ.
ಓಕೆ, ಈ ಇಂಜಿನಿಯರಿಂಗ್ ಓದಿಸ್ಬೇಕು ಅನ್ನೋದು ಅಪ್ಪನ ಆಸೆ.
ಅಪ್ಪನ ಆಸೆ. ಅಪ್ಪ ಮೆಡಿಕಲ್ ಮಾಡ್ಬೇಕು ಅಂತಿದ್ದಿದ್ದು.
ಓ, ನೀವು ಡಾಕ್ಟರ್ ಆಗ್ಬೇಕಾಗಿತ್ತು ಅವ್ರ ಪ್ರಕಾರ.
ಫಸ್ಟ್ LKG ಇಂದ 10th ವರ್ಗು ಒಂದ್ ಸ್ಟೋರಿ ಆದ್ರೆ, PU ಇಂದ ಸೆಕೆಂಡ್ PU ವರ್ಗು ಒಂದ್ ಸ್ಟೋರಿ. PCMB ಸೇರ್ಸ್ಬಿಟ್ಟಿದ್ದಾರೆ.
PCMB, biology.
Biology. So ನಂಗೇನು ಆ ಸ್ಟಾರ್ಟಿಂಗ್ ಅಲ್ಲಿ ಲೆಕ್ಚರರ್ಸ್ ಡ್ರಾಯಿಂಗ್ ಹಾಕಿ ಇದು ಅದು ರೂಟ್ಸ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ, ಏನ್ ಗುರು ಇದು, ಒಂದು ಅರ್ಥ ಆಗ್ತಿಲ್ಲ, ನಾನು ಪಾಸ್ ಆಗ್ತೀನಾ, ನಾನು ಪಾಸ್ ಆಗಿ ಮುಂದಕ್ಕೆ ಡಿಗ್ರಿಗೆ ಹೋಗ್ತೀನಾ ಅಂತ ನನಗೆ ಅನ್ಸ್ತಿತ್ತು. ಅವಾಗ ಏನ್ ಮಾಡಿದೆ, ಡೈರೆಕ್ಟ್ ಆಗಿ ನಾನೇ ಪ್ರಿನ್ಸಿಪಲ್ ಹತ್ರ ಹೋದೆ. ಹೋಗ್ಬಿಟ್ಟು, ಸರ್, ನಾನು PCMB ಮಾಡಲ್ಲ ಸರ್, PCMCS ಕೊಟ್ಬಿಡಿ ಸರ್, ನಾನು ಕಂಪ್ಯೂಟರ್ ಸೈನ್ಸ್ ನನಗೆ ಚೆನ್ನಾಗಿ ಬರುತ್ತೆ ಸರ್. ಏನು ಬರುತ್ತೆ ಕಂಪ್ಯೂಟರ್ ಬಗ್ಗೆ ನಾಲೆಡ್ಜ್ ಸರ್? ಆಪ್ರೇಟ್ ಮಾಡ್ತೀನಿ ಸರ್, ಕಂಪ್ಯೂಟರ್ ಎಲ್ಲ ಚೆನ್ನಾಗಿ ಆಪ್ರೇಟ್ ಮಾಡ್ತೀನಿ. ಸರಿ, ಒಂದು ಕೆಲಸ ಮಾಡು, ನಾಳೆ ನಿಮ್ಮ ತಂದೆ ಕರ್ಕೊಂಡು ಬಾ ಕಾಲೇಜ್ಗೆ.
ಅವಾಗ ಮನೆಗೆ ಹೋಗಿ ಹೇಳ್ದೆ, ನಾನು PCMB ಓದಲ್ಲ, PCMC ಕಳ್ಸೋದಿದ್ರೆ ಕಾಲೇಜ್ಗೆ ಹೋಗ್ತೀನಿ. ನಮ್ಮಪ್ಪ ಹೇಳಿದ್ರು, ಕಾಲೇಜ್ ಬಿಟ್ಟು ಮುಸ್ರೆ ತಿಕ್ಬಿಡು ಅಷ್ಟೇ, ನಿನಗೆ ಬೇರೆ ಆಪ್ಷನ್ ಇಲ್ಲ, ಎಲ್ಲಾ ಟೈಮಲ್ಲೂ ನೀನು ಹೇಳ್ದಂಗೆ ಕೇಳ್ಕೊಂಡು ಬಂದಿದ್ದೀವಿ, ನನಗೆ ನಿನ್ನನ್ನು ಮೆಡಿಕಲ್ ಮಾಡಿಸಿ ಡಾಕ್ಟರ್ ಮಾಡಬೇಕು ಅನ್ನೋ ಆಸೆ ಇದೆ, ಕಾಲೇಜ್ ಬಿಟ್ಬಿಡು, ಬೇಡ, ನಡೆಯತ್ತೆ, ನಮಗೆ ಓದಿಸೋ ಫೀಸ್ ಉಳಿಯತ್ತೆ ಅಂತ ಹೇಳಿದ್ರು. ಆಮೇಲೆ ಹಠ ಮಾಡಿದೆ, ಏನೇನೋ ಮಾಡಿದೆ, ಕರ್ಕೊಂಡು ಹೋದೆ. ಆಗ್ಲೇ 2 ಮಂತ್ಸ್ ಆಗಿತ್ತು ನನ್ನ ಕಾಲೇಜಿಗೆ ಜಾಯ್ನ್ ಆಗಿ. ಬಟ್ ಸ್ಟಿಲ್ ಅಪ್ಪ ರಿಕ್ವೆಸ್ಟ್ ಮಾಡ್ಕೊಂಡ್ರು, whatever it may be. ಮನೇಲಿ ಮಾತ್ರ ನನ್ನನ್ನು ಗದರ್ಸ್ತಿದ್ರು, ಮಾಡ್ತಿದ್ರು, ಆಚೆ ಬಂದ್ರೆ ನನ್ನ ಮಗಳೇ ಕರೆಕ್ಟ್ ಜೈ ಹಂಗಿದ್ರು ಅವರು. ಸೊ ಪ್ರಿನ್ಸಿಪಲ್ ಹೇಳಿದ್ರು, ಸರ್ ಇವಾಗ ಹೇಳ್ತಿದ್ದೀರಾ ಹಿಂಗೆ? ಇಲ್ಲ ಸರ್ ಮಾಡ್ಬಿಡಿ, ಮತ್ತೆ ಅದು ಓದಿಲ್ಲ ಅಂದ್ರೆ ಮನೆಗೆ ಇಸ್ಕೋಬೇಕಾಗುತ್ತೆ, ಮನೆಗೆ ಇಸ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ ಅವಳನ್ನ, ದಯವಿಟ್ಟು ಕಾಲೇಜಿಗೆ ನೀವೇ ಕಂಟಿನ್ಯೂ ಮಾಡಿಸ್ಬಿಡಿ ಹೇಳಿ PCMB PCMCS ಮಾಡಿಕೊಂಡು then ಡಿಗ್ರಿಗೆ ಬಂದೆ. ಡಿಗ್ರಿಲಿ ಬಂದ್ರೆ ನಂಗೊಂಥರ ಅದೊಂದು ಲೀಡರ್ಶಿಪ್ ಬೇಕು, ನಾನೇ ಆಳ್ಬೇಕು, ಎಲ್ಲರಿಗೂ ನಾನೇ ಲೀಡರ್ ಆಗಿರ್ಬೇಕು ಅನ್ನೋದು ನಂದೊಂದು ಆಸೆ ಎಲ್ಲ ಕಡೆಗೂ.
ಏನು ಕಾಲೇಜಲ್ಲಿ, ಸ್ಕೂಲಲ್ಲೆಲ್ಲ ಯಾಕಂಗೆ?
ಕಾಲೇಜಲ್ಲಿ. ಇವಾಗ ಅಂದ್ರೆ ನಂಗೆ ಮುಂಚೆಯಿಂದಾನೂ ಇತ್ತು. ಇವಾಗ ನೋಡಿ, ನಾನು 6th 7th ಎಲ್ಲ ಪರೇಡ್ಸ್ ಎಲ್ಲ ಮಾಡ್ಸೋರು.
ಹಾ.
ನಾನು ಲೀಡರ್ ಆಗಿದ್ರೆ ಮಾತ್ರ ಮಾರ್ಚ್ ಫಸ್ಟಿಗೆ ಹೋಗ್ತಿದ್ದೆ, ಇಲ್ಲ ಅಂದ್ರೆ ನಮ್ಮ ಅಪ್ಪನ ಆಣೆಗೂ ಹೋಗ್ತಿರ್ಲಿಲ್ಲ.
ಓ, ನಿಮ್ಗೆ ಜನ್ಮತಃ ಬಂದ್ಬಿಟ್ಟಿದೆ ಹಂಗೆ.
ಬಂದ್ಬಿಟ್ಟಿದೆ. ಅಂದ್ರೆ ನಾನೇ ಮುಂದಿರ್ಬೇಕು, ಎಲ್ಲರ ಮಧ್ಯದಲ್ಲಿ ನಾನೇ ಕಾಣಿಸ್ಬೇಕು ಅನ್ನೋದು ನಂಗೊಂದಿದು ಆಸೆ. ಸೊ ಏನಾಯ್ತು, ಡಿಗ್ರಿಗೆ ಬಂದಾಗೂ ಅಷ್ಟೇ, ಥರ್ಡ್ ಇಯರ್ ಅಲ್ಲಿ ಇರುವಾಗ ನಂದು ಒಂದು ಸಬ್ಜೆಕ್ಟ್ ಬ್ಯಾಕ್ಲಾಗ್ ಆಗ್ಬಿಟ್ಟಿತ್ತು. ಅಲ್ಲೆಲ್ಲ ಎಲೆಕ್ಷನ್ ಇರುತ್ತೆ, VP ಮತ್ತೆ ಕಲ್ಚರಲ್ ಸೆಕ್ರೆಟರಿಗೆ.
ಕರೆಕ್ಟ್.
ನಾನು CS ನಿಂತ್ಕೋಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಏನಾಯ್ತು, ಒಂದು ಬ್ಯಾಕ್ಲಾಗ್ ಇತ್ತು ನಂಗೆ. ಕೆಲವೊಂದು ಲೆಕ್ಚರರ್ಸ್ ನಂಗೆ ಸಪೋರ್ಟ್ ಮಾಡ್ತಿದ್ರು, ಟು ಬಿ ಫ್ರ್ಯಾಂಕ್ ಸಪೋರ್ಟ್ ಮಾಡ್ತಿದ್ರು. ಹುಡುಗಿ ಡ್ಯಾಶಿಂಗ್ ಆಗಿದ್ದಾಳೆ, ಬಟ್ ಸ್ಟಿಲ್ ಏನೋ ಮಾಡ್ತಾಳೆ ಬಿಡಿ, ಮುಂದೆ ಲೈಫಲ್ಲಿ ಏನಾದ್ರು ಒಂದು ಅಚೀವ್ ಮಾಡ್ತಾಳೆ ಅವಳು ಅನ್ನೋ ಥರ ಇದ್ರು. ಎಲ್ಲರೂ ಕುತ್ಕೊಂಡು ಚೇಂಬರಲ್ಲಿ ಡಿಸ್ಕಸ್ ಮಾಡ್ಬೇಕಾದ್ರೆ, ಸೊ ನನ್ನ ಪ್ರೊಫೈಲ್ ಕೂಡ ಅಲ್ಲಿತ್ತು. ಅವಾಗ ಏನಾಯ್ತು, ಅವಳು ಬ್ಯಾಕ್ಲಾಗ್ ಆಗಿದೆ, ಬ್ಯಾಕ್ಲಾಗ್ ಆಗಿದ್ರೆ ಬರಲ್ಲ, ಆಮೇಲೆ FCD ಇರಬೇಕು ಅಂತ ಹೇಳಿದ್ರು. ನಂದು FCD ಇರಲಿಲ್ಲ, ಬರೀ FC ಇತ್ತು, ಫಸ್ಟ್ ಕ್ಲಾಸ್ ಮಾತ್ರ.
ಏನ್ FCD?
First class with distinction ಇರಬೇಕಿತ್ತು.
ಓ, ಹಂಗ, ಓಕೆ.
ಸೊ ನಮ್ದು ಫಸ್ಟ್ ಕ್ಲಾಸ್, ಫಸ್ಟ್ ಕ್ಲಾಸ್ ಹೋಗೋದಕ್ಕೆ ಸಾಕಾಗೋಗಿರುತ್ತೆ.
ಇನ್ ಡಿಸ್ಟಿಂಕ್ಷನ್ ಎಲ್ಲ ಹೋಗೋದು.
ಇನ್ ಡಿಸ್ಟಿಂಕ್ಷನ್ ಎಲ್ಲ ಬರುತ್ತೆ, ಫಸ್ಟ್ ಕ್ಲಾಸ್. ಸೊ ಒಂದಿಬ್ರು ಮೂರು ಜನ ಲೆಕ್ಚರರ್ಸ್ ನನ್ನ ಪರವಾಗಿದ್ರು. ಹೇಳಿದ್ರು, ಇಲ್ಲ ಈ ಹುಡುಗಿ ಆದ್ರೆ ಚೆನ್ನಾಗಿರುತ್ತೆ, ಸೊ ಜನಗಳೆಲ್ಲ ಅವಳಿಂದ ಹಂಗಿದ್ದಾರೆ ಅಂತ ಹೇಳಿ ಇದು ಮಾಡ್ತಿದ್ರು. ಬಟ್ ಏನಾಯ್ತು, at the end of the moment ಇಲ್ಲ ಬರಲ್ಲ, ಬ್ಯಾಕ್ಲಾಗ್ ಇದೆ ಅಂತ ಹೇಳ್ಬಿಟ್ಟು ನನ್ನ ತೆಗ್ದಾಕ್ಬಿಟ್ರು, CS ನಿಲ್ಲಿಸ್ಲೇ ಇಲ್ಲ. ಅವತ್ತಿಂದ ನಂಗಿತ್ತು, ಈಗಲೂ ಇದೆ ನನಗೆ, ನಾನು ಓದಿರೋ ಡಿಗ್ರಿ ಕಾಲೇಜಲ್ಲಿ ಗೆಸ್ಟ್ ಆಗೋ ಕುತ್ಕೋಬೇಕು ಅಂತ. ಗೊತ್ತಿಲ್ಲ ಯಾವಾಗ ಕುತ್ಕೋತೀನಿ ಇಲ್ಲ ಅಂತ.
ಯಾವ್ದದು ಕೇಳ್ಬೋದಾ?
GMIT college.
O, GMIT college, okay.
Harihara ರೋಡಲ್ಲಿದೆ.
ಹಾ, ಓಕೆ.
ಸೊ ಅದು ನನಗೊಂದು ಆಸೆ. ನನ್ನನ್ನು ಯಾವ ಕಾಲೇಜಲ್ಲಿ ಕಲ್ಚರಲ್ ಸೆಕ್ರೆಟರಿ ಆಗೋ ಮಾಡೋಕ್ಕೆ ನನಗೆ ಯೋಗ್ಯ ಇಲ್ಲ ಅಂತ ಅಂದ್ಬಿಟ್ರು, ಆ ಕಾಲೇಜಿಗೆ ನಾನು ಗೆಸ್ಟ್ ಆಗೋಗಿ ಕುತ್ಕೋತೀನಿ ಒಂದ್ ದಿವಸ. ಈಗಲೂ ಇದೆ. ಕೆಲವೊಂದು ಏನೋ ಪ್ರೋಗ್ರಾಮ್ಸ್ ಇದ್ದಾಗ ಅವಾಗ ಬನ್ನಿ, ನೀವು ಹಿಂಗೆ ಮಾಡ್ಬೋದು ಅಥವಾ ಏನೋ ಒಂದು ಕಂಟೆಂಟ್ ಕೊಡ್ಬೋದು. No, I just don't want to go as a content creator. ಒಂದು ಗೆಸ್ಟ್ ಆಗೋಗಿ ಕುತ್ಕೋಬೇಕು ಕಾಲೇಜಲ್ಲಿ ಅನ್ನೋ ಒಂದು ಆಸೆ ಸರ್ ನನಗೆ.
GMIT ಗೊತ್ತಿಲ್ಲ, ನೋಡ್ಬೇಕು. ಬಹುಶಃ ಈಗ ಹೋಗ್ತಿರೋ ರೇಂಜ್ ನೋಡಿದ್ರೆ ಆ ದಿನ ದೂರ ಇಲ್ಲ ಅಂತ ಅನಿಸ್ತಾ ಇದೆ ನನಗೆ.
ನೋಡಬೇಕು ಸರ್.
ಮ್ಯಾನಿಫೆಸ್ಟೇಷನ್ ಅಗೈನ್.
ಇದೆ. ಬಟ್ ನಂಗೆ ಇನ್ನೊಂದೇನು ಅಂತ ಅಂದ್ರೆ, ನನಗೆ ಟು ಬಿ ಫ್ರ್ಯಾಂಕ್, ನಾನು ಬ್ಯಾಂಗ್ಳೂರಿಗೆ ಬರಬೇಕು, ಬಂದ್ಬಿಟ್ಟು ಒಂದು 35,000 ಸಂಬಳ ಸಿಕ್ಕರೆ ಸಾಕು ಗುರು, ಆರಾಮಾಗಿರೋಣ, ಫ್ರೆಂಡ್ಸ್ ಜೊತೆಗೆ ಅಡ್ಡಾಡ್ಕೊಂಡು, ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಬ್ಯಾಂಗ್ಳೂರ್ ಲೈಫ್ ಎಂಜಾಯ್ ಮಾಡ್ಕೊಂಡು ಇರೋಣ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಅದೇನೋ ಗೊತ್ತಿಲ್ಲ, ನನ್ನ ಲಕ್ಕೋ ಅಥವಾ ನನ್ನ ತಂದೆ ತಾಯಿ ಆಶೀರ್ವಾದನೋ, ನಾನು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಸಂಬಳ, ದುಡ್ಡು ಅಥವಾ ಅದೊಂದು ನೇಮು ನನ್ನ ಕೈಗೆ ಬರ್ತಾ ಇದೆ ಅಂತ ನನಗೆ ಅನ್ಸೋಕೆ ಸ್ಟಾರ್ಟ್ ಆಯಿತು. ಅವಾಗ ಏನು ಅನ್ಕೊಂಡೆ, ಒಂದು ಮಂತಿಗೆ ಬೇಕಾಗಿದ್ದ ಸ್ಯಾಲ್ರಿ 35,000 ಒಂದು ದಿನದಲ್ಲಿ ದುಡಿತಾ ಇದ್ದೀನಿ, ಇದಕ್ಕಿಂತ ಬೇರೆ ನಂಗೇನು ಬೇಡ, ಏನು ಬೇಡ. ನಂಗೆ ಆ್ಯಕ್ಚುಲಿ ಆಸೆ ಇತ್ತು, ಸಿನಿಮಾದಲ್ಲಿ ಹೀರೋಯಿನ್ ಆಗಬೇಕು, ಮಿಂಚ್ಬೇಕು, ಒಳ್ಳೆ ಸ್ಟಾರ್ ಆಗಬೇಕು, ಆ ಆಸೆ ಇತ್ತು ಸರ್. ಯಾವಾಗ ದೇವರು ನಿಂದು ಇದಲ್ಲ ರೂಟು, ಹಿಂಗೆ ಹೋಗ್ಬೇಕು ಅಂತ ಎತ್ತಿ ಬಿಟ್ಬಿಡ್ತಾನೋ ಆ ಫ್ಲೋ ಅಲ್ಲಿ ಹೋಗ್ಬೇಕು ಅನ್ನೋದು ನನ್ನ ಒಂದು.
ಇಂಜಿನಿಯರಿಂಗ್ ಯಾವ ಕಾಲೇಜ್ ನಿಮ್ದು?
GMIT college.
ಆ GMIT college engineering.
Engineering.
Okay, ಅದು ಮುಗಿದ ಮೇಲೆ ಲೈಫ್ ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳು ತೆಗೆದುಕೊಳ್ಳುತ್ತೆ ಎಲ್ಲರಿಗೂ ಕೂಡ, because next career ಏನು ಅಂತ ಡಿಸೈಡ್ ಮಾಡೋದೇ ಅವಾಗ.
ಹಾ. ಹೌದು.
ವಾಟ್ಸ್ ಥಾಟ್ ನಿಮ್ಮ ಮನಸ್ಸಲ್ಲಿ ಏನಿತ್ತು ಅವಾಗ?
ನನ್ನ ಮನಸ್ಸಲ್ಲಿ ನಾನು ಸೀರಿಯಲ್ಗೆ ಹೋಗ್ಬೇಕು, ಸಿನಿಮಾಗೆ ಹೋಗ್ಬೇಕು, ಸ್ಟಾರ್ ಆಗಬೇಕು ಅಂತಿತ್ತು. ಬಟ್ ಆದ್ರೆ ಆ ಟೈಮಲ್ಲೇ ನನಗೆ ದೇವರು ಈ ರೂಟ್ ನಿಂದಲ್ಲ ಅಂತ ಹೇಳ್ದ. ಯಾಕಂದ್ರೆ ಇನ್ನೇನು ಲಾಸ್ಟ್ ಇಯರ್ ಎಕ್ಸಾಮ್ ಬರಿಬೇಕಿತ್ತು ನಾನು.
8th semester.
8th semester. ಆ ಟೈಮಲ್ಲಿ ಆಕ್ಸಿಡೆಂಟ್ ಆಗ್ಬಿಡ್ತು. You can see this mark. ಇಲ್ಲಿ ಮಾರ್ಕ್ ಇದೆ ನಂಗೊಂದು, ಇಲ್ಲಿ ಮತ್ತೆ ಇಲ್ಲೊಂದು ಮಾರ್ಕ್ ಇದೆ.
ಹೌದು, ಅದು ಈಗ ಉದ್ದ ಇಷ್ಟುದ್ದ ಇದೆ.
ಇಲ್ಲಿಂದ ಇಲ್ಲಿವರೆಗೂ. ಆ ಟೈಮ್ ಹೆಂಗಿತ್ತು ಅಂತ ಅಂದ್ರೆ, ಇನ್ನೇನ್ ಔಟ್ಪುಟ್ ಆಗ್ಬೇಕು, ಸಖತ್ತಾಗಿ ಬಂದು ಇಲ್ಲಿ ಬ್ಯಾಂಗ್ಳೂರಲ್ಲಿ ಎಲ್ಲೋ ಆಡಿಷನ್ ಕೊಟ್ಕೊಂಡು ನಾನೊಂದು ಇದು ಸೀರಿಯಲ್ಗೆ ಸೇರ್ಕೋತೀನಿ ಅಂತ ಅನ್ಕೋತಿದ್ದೆ.
ಓಕೆ ಓಕೆ
ಬಟ್ ಏನಾಯ್ತು, ಅವತ್ತು ನಾನು ಮನೆಯಿಂದ ಹೊರಡ್ಬೇಕಾದ್ರೆ ನಮ್ಮಮ್ಮ ಹೇಳಿದ್ರು, ಹೆಲ್ಮೆಟ್ ಹಾಕೊಂಡು ಹೋಗು, ಬರೀ ಫ್ಯಾಷನ್ನು ಅದನ್ನ ತೋರ್ಸೋದೇ ಜೀವನ ಅಲ್ಲ, ಹೆಲ್ಮೆಟ್ ಹಾಕು, ಅದು ನಿಂಗೆ ಪ್ರೊಟೆಕ್ಟ್ ಮಾಡುತ್ತೆ. ಊಟ ಮಾಡ್ಸಿದ್ಮೇಲೆ ಹೆಲ್ಮೆಟ್ ಕೊಟ್ಟಿರೋದನ್ನ ಬೇಡ ಅಂತ ಹೇಳೋದೆ. ಹೇಳೋಗಿ ಹಾಫ್ ಅನ್ ಅವರಿಗೆ ಮನೇಲಿ ಕಾಲ್ ಬಂದಿದೆ, ನಿಮ್ಮ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ, she is no more. She is no more.
No more.
She is no more. ಯಾಕಂದ್ರೆ ನಾನು ಬ್ಲೂಟೂತ್ ಯೂಸ್ ಮಾಡ್ತಾ ಇದ್ದೆ, ಕಾಲಲ್ಲಿದ್ದೆ ನಾನು. ಏನಾಯ್ತು, ಸ್ಕೂಟಿ ಓಡಿಸ್ಕೊಂಡು, ಅಪ್ಪ ಸ್ಕೂಟಿ ಬೇಡ ಅಂತ ಹೇಳಿದ್ರು, ನನಗೆ ಸ್ಕೂಟಿ ಬೇಕೇ ಬೇಕು, ನನ್ನ ಫ್ರೆಂಡ್ಸ್ ಹತ್ರ ಇದೆ, ಸ್ಕೂಟಿ ಬೇಕು, ಸ್ಕೂಟಿ ತಕ್ಕೊಡ್ಸ್ಕೊಂಡೆ. ಅದಾದ್ಮೇಲೆ ಏನಾಯ್ತು, ಹೋಗುವಾಗ ಸ್ಪೀಡಲ್ಲಿದ್ದೆ ನಾನೊಂದು 80 ಕಿಲೋಮೀಟರ್ ಸ್ಪೀಡಲ್ಲಿದ್ದೆ. ಸೊ ಮರಳಿರುವಾಗ ಸ್ಕಿಡ್ ಆಗ್ಬಿಟ್ಟು ಕರೆಂಟಿನ ಕಂಬಕ್ಕೆ ನಾನೇ ಹೋಗಿ ಹೊಡೆದಿದ್ದು. ಹೋಗಿ ಹೊಡೆದಿದ್ದು, ಅದು ಹೊಡೆದಿದ್ದು ಒಂದೇ ನಂಗೆ ನೆನಪಿರೋದು, ಅದು ಬಿಟ್ಟು ಇನ್ನೇನೂ ಇಲ್ಲ. ಇನ್ನೇನು ಈ ಕಣ್ಣು ಹೋಗ್ಬೇಕಿತ್ತು. ನೀವು ಅಬ್ಸರ್ವ್ ಮಾಡ್ಬೋದು, ಈಗ ಒಂದ್ ಕಣ್ಣು ನಂದು ಮೀಡಿಯಂ ಆಗಿದೆ, ಇನ್ನೊಂದು ಕಣ್ಣು ಸ್ವಲ್ಪ ಚಿಕ್ಕದಾಗಿ ಅನ್ಸುತ್ತೆ. You can see that. ತುಂಬಾ ಮೈನ್ಯೂಟ್ ಆಗಿ ಅಬ್ಸರ್ವ್ ಮಾಡಿದ್ರೆ.
ನಾನು ಅಂದ್ರೆ ಕಣ್ಣೋಡ್ ಮಾತಾಡ್ತಿದ್ದೀನಿ, ಬಟ್ ಆದ್ರೆ ಇವಾಗ ತುಂಬಾ ಡೆಪ್ತ್ ಅಲ್ಲಿ ನೋಡ್ತಾ ಇದ್ದೀನಿ, ಹೌದಲ್ವಾ ಅನ್ಸ್ತಾ ಇದೆ. ಮತ್ತೆ ಈ ಮಾರ್ಕ್ ನಿಮಗೆ ಮೂಗು ಮೇಲೆ ಇವಾಗ ಗಮನಿಸ್ತಾ ಇದ್ದೀನಿ, ಅದ್ರ ತಕ್ಷಣ ಗೊತ್ತಾಗಲ್ಲ.
ಹಾ, ಸೊ ಹಂಗಾಯ್ತು. ಹಂಗಾದ ತಕ್ಷಣ ಏನಾಯ್ತು, ಕಾಲೇಜಲ್ಲೆಲ್ಲ ನ್ಯೂಸ್ ಸ್ಪ್ರೆಡ್ ಆಗ್ಬಿಡ್ತು.
ಇದಿಷ್ಟು ಓಪನ್ ಆಗಿದೆಯಾ?
ಇದಿಷ್ಟು ಓಪನ್ ಆಗಿತ್ತು.
ಇಷ್ಟು ಓಪನ್.
ಇದಿಷ್ಟು ಓಪನ್ ಆಗಿರೋದನ್ನ ಸರ್ಜರಿ ಮಾಡಿಸಿ, ನಮ್ಮ ದಾವಣಗೆರೆಯಲ್ಲಿ ಸರ್ಜರಿ ಮಾಡಿಸಿ ರೆಡಿ ಮಾಡಿಸಿದ್ರು. Then this was also.
Okay, ಏನೋ ಕಾಲೇಜ್ ಸ್ಟೋರಿ ಹೇಳಿದ್ರಿ.
ಸೊ ಏನಾಯ್ತು, ಇಡೀ ಕಾಲೇಜಿಗೆ ಸ್ಪ್ರೆಡ್ ಆಯ್ತು. ಈಗಲೂ ನನ್ನ ಹತ್ರ ಆಕ್ಸಿಡೆಂಟ್ ಫೋಟೋ ಇದೆ, if you want I can show that. ಏನಂತ ಅಂದ್ರೆ, ಎಲ್ಲಾ ಕಡೆಗೂ ಎಲ್ಲಾ ಬ್ರಾಂಚಸ್ಗೂ ವಿದ್ಯಾಂಗ್ ಆಕ್ಸಿಡೆಂಟ್ ಆಗಿದೆ, ವಿದ್ಯಾ ಅಂದ್ರೆ ಒಂದು ನೇಮ್ ಇತ್ತು ಕಾಲೇಜಲ್ಲಿ, ವಿದ್ಯಾಂಗ್ ಆಕ್ಸಿಡೆಂಟ್ ಆಗಿದೆ, ವಿದ್ಯಾ ಏನಿಲ್ಲ ಹೇಳಿ ಎಲ್ರು. ಸೊ ಅವಾಗ ಏನಾಯ್ತು, ನನ್ನ ಕಸಿನ್ ಕೂಡ ನನ್ನ ಜೊತೆಗೆ ಓದ್ತಾ ಇದ್ಲು.
ನಂಗೆ ಏನಾಗಿದೆ ಗೊತ್ತಿಲ್ಲ. ನಮ್ಮ ತಂದೆ ತಾಯಿಗೆ ಮೆಸೇಜ್ ರೀಚ್ ಆಗೋದು ಒಂದು ಸ್ವಲ್ಪ ಲೇಟ್ ಆಗ್ಬಿಟ್ಟಿದೆ, ವಿದ್ಯಾಂಗ್ ಹಿಂಗ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನನ್ನ ಗೊತ್ತಿರೋಂಥ ಫ್ರೆಂಡ್ಸ್ಗಳು ಎಲ್ಲರೂ ಬಂದಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಎಲ್ಲರೂ ಏನು ಅನ್ಕೊಂಡಿದ್ದಾರೆ, ತುಂಬ ಬ್ಲೀಡ್ ಆಗಿತ್ತು ನನಗೆ, ರಕ್ತ ತುಂಬಾನೇ ಹರಿದೋಗಿತ್ತು. ಸೊ ತಲೆಗೆಲ್ಲ ಹೊಡ್ತಾ ಬಿದ್ದಿದೆ, ಏನೋ ಅನ್ಕಾನ್ಶಿಯಸ್ ಆಗಿದ್ದಾಳೆ ಅಂತ ಅನ್ಕೊಂಡಿದ್ರು. ಯಾವಾಗ ಎಲ್ಲರೂ ಫೋನ್ ಮಾಡಿ ಕರ್ಸೋ ಅಷ್ಟೊತ್ತಿಗೆ ನಮ್ಮ ತಂದೆಯವ್ರು ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಗೊತ್ತಾಗಿ ಆಂಬುಲೆನ್ಸನ್ನ ಕರ್ಸ್ಬಿಟ್ಟು ನನ್ನ ಹಾಕೊಂಡು ಹೋಗ್ಬಿಟ್ರು. ಹೋದ್ಮೇಲೆ ಏನಾಯ್ತು, ನಮ್ಮಪ್ಪ ಸ್ಪಾಟಿಗೆ ಬಂದಿದ್ದಾರೆ. ಅವ್ರು ಹೋಗೋದಕ್ಕೂ ನಮ್ಮಪ್ಪ ಸ್ಪಾಟಿಗೆ ಬಂದಿದ್ದಾರೆ. ನಮ್ಮಪ್ಪ ನಮ್ಮಮ್ಮ ಅಂತೂ ಟು ಬಿ ಫ್ರ್ಯಾಂಕ್ ಸರ್ ತುಂಬಾ ಮುಗ್ದೆ. ಅವ್ರಿಗೆ ಮನೇಲಿ ಅಡುಗೆ ಮಾಡೋದು, ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಬಿಟ್ರೆ ಏನೂ ಗೊತ್ತಿಲ್ಲ, ಅಷ್ಟು ಮುಗ್ದೆ ಅವರು. ಬಂದು ನೋಡಿದ್ದಾರೆ, ಅವ್ರಿಗಂತೂ ಫುಲ್ ಶಾಕ್ ಆಗೋಗಿದೆ. She will not express at a time, ಆ ಟೈಮಲ್ಲಿ ಎಕ್ಸ್ಪ್ರೆಸ್ ಮಾಡಲ್ಲ. ನಮ್ಮಪ್ಪ ನೋಡ್ದವರು ಬಿದ್ದು ಉಲ್ಡಾಡಿದ್ದಾರೆ, ಮಣ್ಣು ಮೇಲೆಲ್ಲ ಉಲ್ಡಾಡಿದ್ದಾರೆ. ಪೊಲೀಸವರೆಲ್ಲ ಬಂದಿರೋ ಅಷ್ಟರಲ್ಲಿ ಕೇಸ್ ಆಗಿತ್ತು. ಸೊ ಅವರಾಗೆ ಹೋಗಿ ಹೊಡ್ಕೊಂಡಿರೋದು ಅಂತಂದೆಲ್ಲ.
ಅವ್ರಿಗೆ ಹೇಳಿರೋದು ನಿಮ್ಮ ಮಗಳು ಹೊಟ್ಟೋಗ್ಬಿಟ್ಟಿದ್ದಾಳೆ, ಹೋಯ್ತು.
ಹೊರಟೋಗಿದ್ದಾಳೆ ಆಲ್ಮೋಸ್ಟ್. ಸೊ ಸರ್ ಅಲ್ಲಿ ಬ್ಲಡ್ ಬಂದಿರೋದೆಲ್ಲ ನೋಡಿದ್ರೆ ಆಮೇಲೆ ಹಂಗಾಗಿತ್ತು. ಇದು ಇಲ್ಲೂ ಓಪನ್ ಆಗಿತ್ತು. ಇದನ್ನ ಜಾಯಿಂಟ್ ಮಾಡಿದ್ದಾರೆ ಆ ಡಾಕ್ಟ್ರು ಯಾರೋ ಗೊತ್ತಿಲ್ಲ.
ಇದಿಷ್ಟು ಓಪನ್ ಆಗಿದೆ.
ಇದಿಷ್ಟು ಓಪನ್ ಆಗಿ ಇದಿಷ್ಟು ಓಪನ್ ಆಗಿತ್ತು. ಆ ಪುಣ್ಯಾತ್ಮರು ಡಾಕ್ಟ್ರು ಯಾರೋ ಲೇಡಿ ಡಾಕ್ಟರೇ ಮಾಡಿದ್ದು. ಇಷ್ಟು ಫಿನಿಶಿಂಗ್ ಕೊಡೋದಕ್ಕೆ ಅವರೇ ಕಾರಣ. ಸೊ ಆ ಸ್ಪಾಟಲ್ಲಿ ಬಂದು ನೋಡಿದಾಗ ನಮ್ಮ ಅಪ್ಪಂಗೇನು, ನನ್ನ ಮಗಳು ಹೋದ್ಲು, ಇಲ್ಲ ಇನ್ನಿಲ್ಲ ಅಂತ ನಮ್ಮಪ್ಪ ಹೆಂಗ್ ಬಿದ್ದು ಉಳ್ಳಾಡಿದ್ದಾರೆ ಅಂದ್ರೆ ಆ ಸಿಚುವೇಶನ್ನ ನಂಗೆ ಇವಾಗ್ಲೂ ಅನ್ಸುತ್ತೆ, ನನ್ಗೋಸ್ಕರ ಇಡೀ ಪ್ರಪಂಚದಲ್ಲಿ ಯಾರೋ ಒಬ್ರು ಇದ್ದಾರೆ ಅಂದ್ರೆ ನಮ್ಮಪ್ಪ ಮಾತ್ರ. ಅದ್ ಎಂಥ ಸಿಚುವೇಶನ್ನೇ ಇರಲಿ, ಇಡೀ ಫ್ಯಾಮಿಲಿ ನನ್ನ ಇವಾಗ ನೋಡಿ, ನಾನು ಇಲ್ಲಿ ಬ್ಯಾಂಗ್ಳೂರಲ್ಲಿ ಬಂದು ಇದು ಮಾಡ್ತಿರೋದು, ನನ್ನ ಫ್ಯಾಮಿಲಿ ಅಂದ್ರೆ ನಮ್ಮ ಅಪ್ಪಾಜಿ, ನಮ್ಮ ತಂಗಿಯವರು ಅಥವಾ ಅಣ್ಣಂದ್ರು, ಅವ್ರಿಗೆ ಯಾರಿಗೂ ಇಷ್ಟ ಇಲ್ಲ. ಯಾಕಂದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಈ ಥರ ಇಂಡಸ್ಟ್ರಿಗೆ ಬಂದಿಲ್ಲ ಅಥವಾ ಈ ಥರ ವಿಡಿಯೋಸ್ ಮಾಡಲ್ಲ, ಎಂಥದ್ದು ಇಲ್ಲ. ನಾನು ಒಬ್ಳೇ ಬಂದಿರೋದು. ಸ್ಟಿಲ್ ಎಲ್ಲರೂ ನನ್ನನ್ನು ಅಪೋಸ್ ಮಾಡ್ತಾರೆ, ಬಟ್ ನನ್ನ ತಂದೆ ನನ್ನ ಮೇಲೆ ಹಿಡ್ಕೊಂಡು ನೋಡ್ತಾರೆ. ಇಡೀ ಪ್ರಪಂಚದಲ್ಲಿ ನನಗೋಸ್ಕರ ಒಂದು ಏಕೈಕ ಜೀವ ಇದೆ ಅಂದ್ರೆ ನನ್ನ ತಂದೆ ಸರ್. ಯಾವಾಗ್ಲೂ ನಾನು ಋಣಿಯಾಗಿರ್ತೀನಿ. ಅವತ್ತು ಆಗಿದ್ದ ಸಿಚುವೇಶನ್ ನೋಡಿ ಹಾಸ್ಪಿಟ್ಲಿಗೂ ಬರಕ್ ರೆಡಿ ಇಲ್ಲ ನಮ್ಮಪ್ಪ. ಹೋಗಿದ್ದಾಳೆ, ನನಗೆ ಅವಳ ಮುಖ ನೋಡಕ್ ಇಷ್ಟ ಇಲ್ಲ, ಯಾಕೆ ಕರ್ಕೊಂಡು ಹೋಗ್ತೀರಾ ಹಂಗಿತ್ತು ಅವ್ರ ಮಾತು. ನಂಗೆ ಎಚ್ಚರನೇ ಇಲ್ಲ. ಒಂದು 10 ಡೇಸ್ ಬೇಕಾಯ್ತು ಸರ್ ನನಗೆ ಗ್ಲುಕೋಸ್ ಹಾಕಿ ಹಾಕಿ. ಸೊ ಎದ್ರಲ್ಲಿ ICU ಇಟ್ಟಿದ್ರು ಅಂತ ಅನ್ಸುತ್ತೆ.
ನಿಮ್ಮಪ್ಪ ಬಂದೇ ಇಲ್ಲ.
ಬಂದೇ ಇಲ್ಲ. ಆಮೇಲೆ ನಾವು
ಬಟ್ ಅವ್ರು ಹೊಟ್ಟೋಗಿದ್ದಾಳೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹೊರಟೋಗಿದ್ದಾಳೆ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಅಲ್ಲಿಂದ ಬ್ಲಡ್ಡು ಸಿಚುವೇಶನ್ನು, ಗಾಡಿ ಫುಲ್ ಡ್ಯಾಮೇಜ್, ಗಾಡಿ ಫ್ರಂಟ್ ಪೋರ್ಷನ್ ಏನೂ ಇರಲಿಲ್ಲ. ಆಮೇಲೆ ಅಲ್ಲಿ ಸುತ್ತಮುತ್ತ ಇರೋರು ಹೇಳ್ಬಿಟ್ಟಿದ್ದಾರೆ, ಇಲ್ಲ ಸರ್ ತುಂಬ ಹೊಡೆತ ಬಿದ್ದಿದೆ, ನೋಡಬೇಕು ಏನಾಗಿದೆ ಅಂತ, ಹಾಸ್ಪಿಟ್ಲಿಗೆ ಹೋಗಿ ನೀವು. ಆಮೇಲೆ ಹೆಂಗೋ ಕಾರಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದರು ನಮ್ಮಪ್ಪನ. ನಮ್ಮ ಅಜ್ಜಿ ನಮ್ಮಪ್ಪಂಗೆ ನಾನಂದರೆ ತುಂಬ ಇಷ್ಟ. ನಮ್ಮಮ್ಮ ಸಮಾಧಾನ ಮಾಡಿದ್ದಾರೆ, ಏನಾಗಿರಲ್ಲ ಬಿಡಿ, ತಲೆ ಕೆಡ್ಸ್ಕೊಬೇಡಿ ಅಂತೇಳಿ. ಹಾಸ್ಪಿಟ್ಲಲ್ಲಿ ಬಂದಿದ್ದಾರೆ, ನನ್ನ ಸಿಚುವೇಶನ್ ನೋಡಿ ಒಳಗಡೆನೂ ಬಂದಿಲ್ಲ ಅವ್ರು, ICU ಒಳಗಡೆ ಬಂದೇ ಇಲ್ಲ ನಮ್ಮಪ್ಪ. ಫುಲ್ಲು ಇದು ಫುಲ್ ಕವರ್ ಮಾಡಿದ್ದಾರೆ, ಇಲ್ಲಿಷ್ಟು ಕೂದಲು ಕಟ್ ಮಾಡಿದ್ರು, ಇವಾಗ ಫುಲ್ ಗ್ರೋತ್ ಆಗಿದೆ. ಸೊ ಇದು ಫುಲ್ ಹಿಂಗೆ ಬ್ಯಾಂಡೇಜ್ ಹಾಕಿದ್ರು, ಇಲ್ಲಿ ಫುಲ್ ಹಿಂಗೆ ಬ್ಯಾಂಡೇಜ್ ಹಾಕಿದ್ರು. ಒಂಥರ ಇವಾಗ ಡೆಡ್ ಬಾಡಿಗೆ ಬ್ಯಾಂಡೇಜ್ ಹಾಕಿದ್ರೆ ಹೆಂಗೆ ಕಾಣಿಸುತ್ತೋ ಹಂಗೆ ಕಾಣಿಸ್ತಾ ಇದ್ನಂತೆ, ಹಂಗಾಗಿತ್ತು. ಸೊ ಆಮೇಲೆ ಬಂದರು, ನಂಗೇನು ಎಚ್ಚರನೇ ಇಲ್ಲ ಸರ್. ನನ್ನ ಕಾಲೇಜ್ ಮೇಟ್ಸ್ ಬಂದು ಮಾತಾಡ್ಸಿರೋದು, ಎಲ್ಲರೂ ಬಂದು ಮಾತಾಡ್ಸಿರೋದು, ಯಾರಾದ್ರು ಬಂದು ಮಾತಾಡ್ಸಿದ್ರೆ ಹೌದಾ ಹಿಂಗಿತ್ತು ನನ್ನ ಸಿಚುಯೇಷನ್. ಇನ್ನೇನು ಒಂದು 8 ತಿಂಗಳು ಕಳೆದಿದ್ರೆ ನಂದು ಇಂಜಿನಿಯರಿಂಗ್ ಮುಗೀತಿತ್ತು. ಬೆಂಗಳೂರಿಗೆ ಒಳ್ಳೆ ಚಿಟ್ಟೆ ಥರ ಬಂದು ಹಾರ್ಕೊಂಡು ಕೂರ್ಬೇಕು ಅಂದ್ಕೊಂಡಿದ್ದೆ, ಹಂಗಾಗೋಯ್ತು.